Hi guys, welcome to my channel Padmashree helpful. ದಿನದಲ್ಲಿ ಒಂದು ಸರಿ ಈ ರೀತಿ ಮಜ್ಜಿಗೆ ಕುಡಿದ್ರೆ ಸಾಕು, ಹೊಟ್ಟೆ ಮತ್ತು ಸೊಂಟದ ಸುತ್ತಲೂ ಸೇರ್ಪಡೆಯಾಗಿರುವಂತಹ bojju ಕರಗೋದೇ ಗೊತ್ತಾಗಲ್ಲ, ಅಷ್ಟು ಫಾಸ್ಟಾಗಿ ರೆಡ್ಯೂಸ್ ಆಗತ್ತೆ. ಹಾಗೆ ಡೈಜೆಷನ್ ಪವರ್ ಇಂಪ್ರೂವ್ ಆಗತ್ತೆ, ಬಾಡಿ ಫುಲ್ ಲೈಟ್ ವೆಯ್ಟ್ ಆಗಿರುತ್ತೆ. ಏನಿದು, ಯಾವ ಮಜ್ಜಿಗೆ, ಮಜ್ಜಿಗೆಗೆ ಏನು ಸೇರಿಸ್ಬೇಕು ಅಂತ ನೋಡ್ಕೊಂಬರೋಕ್ಕೂ ಮುಂಚೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಒಂದು ಲೋಟ ನೀರು ಮಜ್ಜಿಗೆ ತಗೊಳ್ಳಿ. ಗಟ್ಟಿ, ತುಂಬ ಗಟ್ಟಿ ಇರಬಾರ್ದು, ನೀರು ಮಜ್ಜಿಗೆ ಇರಬೇಕು. ಈ ನೀರು ಮಜ್ಜಿಗೆಗೆ ಒನ್ ಟೀ ಸ್ಪೂನ್ ಶುಂಠಿ ರಸ ಸೇರಿಸ್ಕೊಬೇಕಾಗತ್ತೆ. ಹಾಗೆ two tea spoons lemon juice ಹಾಕ್ಕೊಬೇಕಾಗತ್ತೆ. ದೊಡ್ಡ ನಿಂಬೆಹಣ್ಣಾದರೆ ಹಾಫ್ ನಿಂಬೆಹಣ್ಣು ಹಾಕ್ಕೊಂಡ್ರೆ ಸಾಕಾಗತ್ತೆ. ಇನ್ನೂ ಟೇಸ್ಟಿಯಾಗಿರಬೇಕು ಅಂದರೆ pinch of pink salt use ಮಾಡಬೇಕಾಗತ್ತೆ. ಹಾಗೆ ಓವರಾಲ್ ಬಾಡಿ FAT loss ಆಗಬೇಕು ಮೇಡಮ್, ಓನ್ಲಿ ಸೊಂಟ ಹೊಟ್ಟೆ ಸಾಲದು ಅಂತ ಅಂದರೆ ಇದಕ್ಕೆ ನೀವು ಹಾಫ್ ಟೀ ಸ್ಪೂನಷ್ಟು ಚಿಯಾ ಸೀಡ್ಸ್ ಕೂಡ, ಸೋಕ್ಡ್ ಚಿಯಾ ಸೀಡ್ಸ್ನ ಕೂಡ ನೀವು ಯೂಸ್ ಮಾಡ್ಕೊಬೋದು. ಇದು ಟೋಟಲಿ ಆಪ್ಷನ್. ಇದನ್ನು ದಿನದಲ್ಲಿ ಒಂದು ಸರಿ ಕುಡಿದ್ರೆ ಸಾಕು. ಎಷ್ಟೋ ವರ್ಷಗಳಿಂದ ಸಫರ್ ಪಡ್ತಾ ಇರ್ತೀರ, ಹೊಟ್ಟೆ ಕರಗ್ತಾ ಇಲ್ಲ, ಸು ಸೊಂಟದ ಸುತ್ತಳತೆ ಕರಗ್ತಾ ಇಲ್ಲ, ಇಂಚ್ ಲಾಸ್ ಆಗ್ತಾ ಇಲ್ಲ, ತುಂಬ ಓವರ್ ಫ್ಯಾಟ್ ಇದೆ ಅಂತ. ಇಂಥದ್ದೆಲ್ಲ ನೀವು ಸುಲಭವಾಗಿ ಕರಗಿಸ್ಕೊಂಡ್ಬಿಡ್ಬೋದು. ಡೇ ಒನ್ನಲ್ಲೇ ನಿಮಗೆ ಚೇಂಜಸ್ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಯಾವ ಟೈಮಲ್ಲಿ ಕುಡಿಬೇಕು ಇದನ್ನು ಅಂತ ನಾನು ವಿಡಿಯೋ ಎಂಡಿಂಗಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಹಾಗೆ ಇದರಿಂದ, ಈ ಡ್ರಿಂಕ್ನ ಕುಡಿಯೋದ್ರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಕೂಡ ನಾನು ವಿಡಿಯೋ ಎಂಡಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನೀವು ಎಷ್ಟೆಲ್ಲ ಟ್ರೈ ಮಾಡಿದರೂ ತೂಕ ಇಳಿತಾ ಇಲ್ಲ ಮೇಡಮ್, ಏನೆಲ್ಲ ಪ್ರಯತ್ನ ಪಟ್ಟರು ನಮ್ಮ ತೂಕ ಇಳ್ಸೋಕೆ ಆಗ್ತಾ ಇಲ್ಲ ಅನ್ನೋ ಅಂಥವ್ರಿಗೆ ಸೂಪರ್ ಸುಪ್ರೀಂ diet plan ಅಂತಲೇ ಹೇಳಬಹುದು. ಕೇವಲ ಹದಿನೈದು ದಿನದಲ್ಲಿ ನೀವು ಐದರಿಂದ ಆರು ಕೆ ಜಿ ತೂಕನ ಇಳಿಸ್ಕೊಂಡ್ಬಿಡಬಹುದು. ನಿಮ್ಮ ಮನೆಯಲ್ಲಿ ಹೊಟ್ಟೆ ತುಂಬ ತಿಂತ ತಿಂತ ಕಷ್ಟನೇ ಪಡದೆ ತಿಂತ ತೂಕ ಇಳಿಸ್ಕೊಳ್ಳಿ ಅಂದರೆ ಯಾರು ತಾನೇ ಇಳಿಸ್ಕೊಳ್ಳಲ್ಲ ಹೇಳಿ. ಸೊ ನೀವು ತಿಂತ ತಿಂತ ಹೊಟ್ಟೆ ತುಂಬ ಯಾವುದು ಊಟ ಬಿಡದೆ ನೀವು ನಿಮ್ಮ ದೇಹಕ್ಕೆ ಬೇಕಾಗಿರೋ ಊಟನೆಲ್ಲ ತಿನ್ಕೊಂಡು FAT loss ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಲ್ತಿಯಾಗಿ ತಿಂತ ತಿಂತ ಫ್ಯಾಟಿಂದ ಫಿಟ್ ಆಗಿಬಿಡಿ. ಸೊ ಎಕ್ಸಾಂಪಲ್, ನಿಮಗೆ ನಮ್ಮ ಕ್ಲೈಂಟ್ ಹದಿನೈದು ದಿನದಲ್ಲಿ ಐದು ಕೆ ಜಿ ತೂಕನ ಇಳಿಸ್ಕೊಂಡು ಹೇಗೆ ಅನ್ನಿಸ್ತಾ ಇದೆ ಅಂತ ಫಸ್ಟ್ ಕೇಳಿಸ್ಕೊಳ್ಳಿ. ಅದಾದಮೇಲೆ ಡಿಸೈಡ್ ಮಾಡಿ ನೀವು ಕೂಡ ಸ್ಟಾರ್ಟ್ ಮಾಡಿ ಫಿಟ್ ಆಗಬಹುದು ನ್ಯಾಚುರಲ್ ಆಗಿ. ಹಾಯ್ ಜ್ಯೋತಿ, ಹೇಗಿದ್ದೀರಾ?
ಹಾಯ್ ಮೇಡಮ್, ಚೆನ್ನಾಗಿದ್ದೀನಿ ಮೇಡಮ್.
ಎಷ್ಟ್ ದಿನ ಆಯ್ತು diet plan ತಗೊಂಡು?
ಹದಿನೈದು ದಿನ ಕಂಪ್ಲೀಟ್ ಆಯ್ತು ಮೇಡಮ್.
ಹದಿನೈದು ದಿವಸಕ್ಕೆ ಎಷ್ಟು weight loss ಆಗಿದೆಪ್ಪ?
ಆರು ಕೆಜಿ ಆಗಿದೆ ಮೇಡಮ್.
ಆರ್ ಕೆಜಿ. ಹೊಟ್ಟೆ ಸುತ್ತಳತೆ ಎಷ್ಟು ಕಡಿಮೆ ಆಗಿದೆ?
ನಲ್ವತ್ಮೂರು ಇದೆ ಮೇಡಮ್, ನಲ್ವತ್ತಾರು ಇತ್ತು.
ನಲ್ವತ್ತಾರಿಂದ ನಲ್ವತ್ಮೂರು ಆಗಿದ್ಯಾ?
ಹೌದು ಮೇಡಮ್.
ಓಕೆ, ಹೇಗ್ ಅನ್ನಿಸ್ತಾ ಇದೆಪ್ಪ ನಿಮ್ಗೆ ಹದಿನೈದು ದಿವಸದಲ್ಲಿ ಇಷ್ಟು ಲಾಸ್ ಆಗ್ತೀನಿ ಅಂತ ಅನ್ಕೊಂಡಿದ್ರ?
ಇಲ್ಲ ಮೇಡಮ್, ಅನ್ಕೊಂಡಿರ್ಲಿಲ್ಲ.
ಹೇಗೆ ನಿಮ್ಗೆ ನಮ್ಮ ಡಯಟ್ ಪ್ಲಾನ್ ಬಗ್ಗೆ ಗೊತ್ತಾಯ್ತಪ್ಪ?
ಮೇಡಮ್, ನಾನು ಐದು ವರ್ಷದಿಂದ ಇಂದ ನೋಡ್ತಾ ಇದ್ದೆ ಮೇಡಮ್.
ಚಾನಲ್ ನೋಡಿ ನೋಡಿ ತಗೊಂಡಿದ್ದಾ?
ಹಾ ಹೌದು ಮೇಡಮ್, ತಗೋಬೇಕು ತಗೋಬೇಕು ಅಂತಿದ್ದು ತಗೊಳಕ್ ಆಗಿರ್ಲಿಲ್ಲ.
ಓಕೆ
ಆಮೇಲೆ ತಗೊಂಡೆ.
ಓಕೆ ಗುಡ್. ಇವಾಗ ಏನ್ ಅನ್ನಿಸ್ತಾ ಇದಪ್ಪ, ತಗೊಂಡಿದ್ಕು ಸಾರ್ಥಕ ಆಯ್ತು ಅನ್ನಿಸ್ತಾ ಇದ್ಯಾ?
ಹೌದು ಮೇಡಮ್.
ಓಕೆ, ಇನ್ನ ಏನೆಲ್ಲ ಚೇಂಜಸ್ ಆಗಿದೆಪ್ಪ?
ಇದು ಸೊಂಟ ನೋವು ಮತ್ತೆ ಬ್ಯಾಕ್ ಪೇನ್ ತುಂಬಾ ಇರ್ತಿತ್ತು ಮೇಡಮ್. ರಾತ್ರಿ ನಂಗೆ ನಿದ್ದೆ ಬರ್ತಿರ್ಲಿಲ್ಲ.
ಓಕೆ.
ಇವಾಗ ಅದೆಲ್ಲ ಫ್ರೀ ಇದೆ ಮೇಡಮ್, ನೋವೇನು ಇಲ್ಲ, ನಿದ್ರೆ ಮಾಡ್ತೀನಿ ಇವಾಗ.
ಓಕೆ
ಚೆನ್ನಾಗಿದೆ ಅನಿಸ್ತಿದೆ madam.
okay okay so
ಹಾ
skin ಅಲ್ಲಿ ಏನಾದ್ರು ಚೇಂಜಸ್ ಆಗಿದೆನಾ?
ಹೌದು ಹೌದು ಮೇಡಮ್, ಗ್ಲೋ ಆಗಿದೆ.
ಸ್ಕಿನ್ ಕೂಡ ಗ್ಲೋ ಆಗಿದ್ಯಾ?
ಹಾ ಆಗಿದೆ.
Okay, very good very good Jyothi.
ಹಾ
Jyothi, ಇಷ್ಟೆಲ್ಲ ರಿಸಲ್ಟ್ ನಿಮ್ಗೆ ಎಲ್ಲ ತಿಂತ ತಿಂತ ತಾನೇ ಬಂದಿದ್ದು?
ಹೌದು ಮೇಡಮ್.
ಹೊಟ್ಟೆ ತುಂಬಾ ತಿನ್ಕೊಂಡು weight loss ಮಾಡ್ಕೊಂಡಿದ್ದೀರಾ?
ಹೌದು ಮೇಡಮ್, ತಿಂತಿದ್ದು, ಆದ್ರೆ ಎಷ್ಟ್ ತಿನ್ಬೇಕು ಯಾವಾಗ ತಿನ್ಬೇಕು ಅಂತ ಗೊತ್ತಾಯ್ತಿರ್ಲಿಲ್ಲ.
ಓಕೆ
ಈಗ ಟೈಮ್ ಟು ಟೈಮ್ ತಿಂತಾನೆ ಇರ್ತೀವಿ madam.
okay very good.
First ದಿನ ತುಂಬಾ ಕಷ್ಟ ಆಗ್ತಿತ್ತು ಮೇಡಮ್,
Hmm hmm hmm
ತುಂಬಾ ಚೆನ್ನಾಗಿ ಅನಿಸ್ತಿದೆ.
Okay okay good good Jyothi. So ಇವಾಗ ಬಾಡಿ ಎಲ್ಲ ಹೇಗಿದೆಪ್ಪ ನಿಮ್ಗೆ?
ಹ್ಮ್ ಅಂದ್ರೆ ಬೆಳಿಗ್ಗೆನಾಗ ಫುಲ್ ಫ್ರೀ ಇದೆ ಮೇಡಮ್.
ಫಸ್ಟ್ಗೂ ಡಯಟ್ ಫುಲ್ ಫ್ರೀ ಇದೆಯಾ?
ಹಾ, ಎಕ್ಸರ್ಸೈಸ್ ಮಾಡಾಗ ಹೊಟ್ಟೆ ಎಲ್ಲ ಒಳಗಡೆ ಹೊಟ್ಟೋಗಿದೆ ಅನಿಸ್ತಿದೆ ಮೇಡಮ್, ಫುಲ್ ಫ್ರೀ ಇದೆ
ಹೊಟ್ಟೆ ಎಲ್ಲ ಒಳಗೊಟ್ಟೋಗಿದೆ ಅನಿಸ್ತಾ ಇದೆಯಾ?
ಅನ್ನಿಸ್ತಿದೆ ಮೇಡಮ್ ಎಕ್ಸರ್ಸೈಸ್ ಮಾಡಾಗ.
ಓಕೆ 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 ಅಂದ್ರೆ ಮೂರು ಟೈಮು ಹೊಟ್ಟೆ ತುಂಬಾ ತಿಂತಾ ಇದ್ರಿ ಅಲ್ವಾ?
ಹೌದು ಮೇಡಮ್, ತಿಂತಾನೆ ಇರ್ತೀವಿ ಮೇಡಮ್.
ತಿಂತಾ ತಿಂತಾನೆ FAT loss ಮಾಡ್ಕೊಂಡಿದ್ದಾ?
ಹೌದು ಮೇಡಮ್.
ಓಕೆ ಜ್ಯೋತಿ, ನಮ್ಮ ಚಾನೆಲ್ ಫಾಲೋ ಮಾಡೋ ವ್ಯೂವರ್ಸ್ಗೆ ನಿಮ್ ಕಡೆಯಿಂದ ನಮ್ಮ diet plan ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹ್ಮ್ ತುಂಬಾ ಖುಷಿಯಿಂದ ತಗೊಂಬೋದು ಮೇಡಮ್, ಎಲ್ರಿಗೂ ತುಂಬಾ ಹೆಲ್ಪ್ ಆಯ್ತಾ ಐತೆ ಮೇಡಮ್ ನಿಮ್ಮಿಂದಾಡಿ.
<laughs> ಎಷ್ಟೋ ವರ್ಷಗಳಿಂದ ಇರೋ ಹಳೆ ನೋವುಗಳೆಲ್ಲ ಕ್ಲಿಯರ್ ಆಗತ್ತಾ?
ಹೌದು ಮೇಡಮ್, ತುಂಬಾ ಖುಷಿ ಖುಷಿ ಕಣ್ ಮುಚ್ಕ ತಗೋಬೋದು madam.
Okay okay so Jyothi, ಎಷ್ಟು ವರ್ಷದಿಂದ ಬ್ಯಾಕ್ ಪೇನ್ ಇತ್ತಪ್ಪ ನಿಮ್ಗೆ?
ಇವಾಗ ಒಂದ್ ವರ್ಷದಿಂದ ಇತ್ತು ಮೇಡಮ್. ಮಧ್ಯೆ ರಾತ್ರಿ ಮಲ್ಗಕ್ಕೆ ಆಯ್ತಿರ್ಲಿಲ್ಲ, ಎದ್ದು ಕೂರ್ತಿದ್ದೆ.
ಓಕೆ ಓಕೆ ಇವಾಗ ನಿದ್ದೆ ಎಲ್ಲ ಚೆನ್ನಾಗ್ ಬರ್ತಿದ್ಯಾ?
ಹಾ ಚೆನ್ನಾಗಿದೆ ಮೇಡಮ್. ಸ್ಟಾರ್ಟಿಂಗ್ ಇದ್ದಾನೆ ಬರ್ತಿರ್ಲಿಲ್ಲ ಮೇಡಮ್, ನಿದ್ದೆ ಮಾಡ್ತೀನಿ ಮೇಡಮ್.
ಇವಾಗ ನಿದ್ದೆ ಕೂಡ ಚೆನ್ನಾಗ್ ಮಾಡ್ತೀರಾ?
ಹೌದು ಮೇಡಮ್, ಚೆನ್ನಾಗ್ ಬರ್ತಾ ಇದೆ.
ಓಕೆ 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 ಬಟ್ಟೆಗಳೆಲ್ಲ ಲೂಸ್ ಆಗ್ತಾ ಇದೆಯಾ ಜ್ಯೋತಿ?
ಹೌದು ಮೇಡಮ್, ಪರವಾಗಿಲ್ಲ ಅನ್ಸ್ತದೆ, ಇನ್ನು ಕಡಿಮೆ ಆಗ್ಬೇಕು ಮೇಡಮ್.
<laughs> ಹ್ಮ್ ಈ ಹದ್ನೈದ್ ದಿವಸದಲ್ಲೇ ಆರ್ ಕೆಜಿ ಕಡಿಮೆ ಆಗಿದ್ದೀರಾ ಅಂದ್ರೆ ಇನ್ನು ಎಷ್ಟು ಬೇಗ ಕಡಿಮೆ ಆಗ್ತೀರಾ ನಿಮಗೆ ಗೊತ್ತಿರ್ಬೇಕು, ನನಗಿನ್ನೂ ಚೆನ್ನಾಗಿ.
ಹೌದು ಮೇಡಮ್. ಆ ಮೂರ್ ದಿನ ಎಕ್ಸರ್ಸೈಸ್ ಮಾಡ್ಲಿಲ್ಲ ಮೇಡಮ್, ಮಂಡಿ ನೋವು ಏಟ್ ಆಗ್ಬಿಟ್ಟಿತ್ತು.
ಹ್ಮ್ ಏನ್ ಮಾಡ್ಕೊಂಡು ಏಟ್ ಮಾಡ್ಕೊಂಡ್ರಪ್ಪ?
ಮೂರ್ ದಿನ ಎಕ್ಸರ್ಸೈಸ್ ಬಿದ್ಬಿಟ್ಟೆ ಮೇಡಮ್ ಮನೆ ಒಳಗಡೆನೆ.
ಓಕೆ ಓಕೆ ಟೇಕ್ ಕೇರ್, ಜಾಗ್ರತೆಯಿಂದ ಓಡಾಡ್ಬೇಕು ಮನೇಲಾಗ್ಲಿ ಹೊರಗಡೆ ಆಗ್ಲಿ, ಓಕೆನಾ?
ಹ್ಮ್ ಹೌದು ಮೇಡಮ್, ಮಕ್ಕಳು ಕೇಳ್ತಾನೆ ಇರ್ತೀನಿ ಮೇಡಮ್, ಸಣ್ಣಾಗಿದ್ದೀನಾ ಸಣ್ಣಾಗಿದ್ದೀನಾ ಎಲ್ಲಿ ಏನ್ ಕರಗಿದೆ ಅಂತ ಎಲ್ಲ ಕೇಳ್ತಿರ್ತೀನಿ ಮೇಡಮ್.
ಏನ್ ಹೇಳ್ತಾರೆ ಮಕ್ಳು?
ಪರವಾಗಿಲ್ಲ ಮೇಡಮ್, ಅವಾಗ ಅವಾಗಿಂದ ಇವಾಗ ಪರವಾಗಿಲ್ಲ ಮಮ್ಮಿ, ಇನ್ನೂ ಹದಿನೈದು ದಿನ ಅದೆಲ್ಲ ಮಾಡು, ಕಂಪ್ಲೀಟ್ ಆಗ್ಲಿ, ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ಅಂತ.
ಓಕೆ, ಎಲ್ರು ಐಡೆಂಟಿಫೈ ಮಾಡ್ತಿದಾರಲ್ವಪ್ಪ ನೀವು ಸಣ್ಣ ಆಗಿರೋದು?
ಹೌದು ಮೇಡಮ್, ಹೊರಗಡೆ ಹೋಯ್ತಾ ಇಲ್ಲ ನಾನು ಜಾಸ್ತಿ,
ಹ್ಮ್ ಮನೇಲಿ ಐಡೆಂಟಿಫೈ ಮಾಡ್ತಾ ಇದ್ದಾರೆ.
ಹಾ, ಮಕ್ಳು ಹೇಳ್ತಾರೆ madam.
Okay okay good good. Okay Jyothi, thank you for calling.
Hmm okay.
So guys, ಕೇಳ್ಕೊಂಬಂದ್ರಿ ಅಲ್ವಾ, ಏಜ್ ಲಿಮಿಟ್ ಇಲ್ಲದೆ ನೀವು ಮನೆ ಊಟನ ತಿನ್ಕೊಂಡು ಕಷ್ಟಪಡದೆ ತೂಕನ ಇಳಿಸ್ಕೊಬಹುದು. ತೂಕ ಇಳಿಸಿದ ಮೇಲೆ ಹೇಗಿದೆ ಅವ್ರ ಬಾಡಿ, ಅವ್ರ ಬಾಡಿ ಕಂಡೀಷನ್, ಹಾಗೆ ಲೈಟ್ ಆಗಿರೋದು ಪ್ರತಿಯೊಂದು ನನ್ನ ಕ್ಲೈಂಟ್ ಶೇರ್ ಮಾಡಿದ್ದಾರೆ ನಿಮ್ಮ ಜೊತೆ. ನೀವು ಕೂಡ ಅಷ್ಟೇ ಹೆಲ್ತಿಯಾಗಿ ತಿಂತಾ ತಿಂತಾ ಫಿಟ್ ಆಗಿಬಿಡಬಹುದು. ಊಟ ಬಿಟ್ಟರೆ ಸಣ್ಣ ಆಗಲ್ಲ ಅಂಥದ್ರಲ್ಲಿ ಊಟ ತಿಂದರೆ ಸಣ್ಣ ಆಗ್ಬೋದಾ ಅಂತೀರಾ? ಹಂಡ್ರೆಡ್ ಪರ್ಸೆಂಟ್ ನೀವು ಊಟ ತಿಂತ ತಿಂತಲೇ ಸಣ್ಣ ಆಗಬಹುದು. ಅದನ್ನು ನೀವೇ ನಿಮ್ಮ ಮನೇಲಿ ನೀವೇ ನೋಡ್ತೀರಾ. ಇದಕ್ಕೆ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕು. ಸೊ ಗೈಸ್, ಡ್ರಿಂಕ್ ಬೆನಿಫಿಟ್ಸ್ ತಿಳಿಸ್ಕೊಡ್ತೀನಿ, ಹಾಗೆ ಯಾವ ಟೈಮಲ್ಲಿ ಕುಡಿಬೇಕು ಅಂತ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಈ ಡ್ರಿಂಕ್ನ ಮಧ್ಯಾಹ್ನ ಊಟ ಆದಮೇಲೆ ನೀವು ತೊಗೊಬೇಕಾಗತ್ತೆ. ಈ ಡ್ರಿಂಕಿಂದ ನೀವು ತುಂಬ ವರ್ಷಗಳಿಂದ ಬಳಲ್ತಾ ಇರೋವಂತಹ ಫ್ಯಾಟ್ ಒಬೆಸಿಟಿ ಪ್ರಾಬ್ಲಮ್ನ ಸುಲಭವಾಗಿ ಕ್ಲಿಯರ್ ಮಾಡ್ಕೊಂಡ್ಬಿಡ್ಬೋದು. ಕೆಲವೇ ದಿನದಲ್ಲಿ ಡೇ ಒನ್ನಿಂದ ನಿಮಗೆ ಡಿಫ್ರೆನ್ಸ್ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಸೊ ನಿಮಗೆ ಈ ಡ್ರಿಂಕ್ನ ಕುಡಿಯೋದ್ರಿಂದ ಡೈಜೆಷನ್ ಪವರ್ ಇಂಪ್ರೂವ್ ಆಗುತ್ತೆ, ಹಾಗೆ FAT loss ಆಗುತ್ತೆ, ಬಾಡಿ ಫುಲ್ ಹೈಡ್ರೇಟ್ ಆಗಿರುತ್ತೆ. ಇದು ನಿಮಗೆ ಡೇಟಾಕ್ಸ್ ಡ್ರಿಂಕ್ ಥರ ವರ್ಕ್ ಆಗುತ್ತೆ. ಹಾಗೆ ನೀವು ತಿಂದಿರೋ ತಕ್ಕಂಥ ಊಟನ ನೀಟಾಗಿ ಡೈಜೆಷನ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಕಾನ್ಸ್ಟಿಪೇಷನ್ ಪ್ರಾಬ್ಲಮಿಂದ ಬಳಲ್ತಾ ಇರೋರಿಗೆ ಇದು the best drink ಅಂತ ಕೂಡ ಹೇಳ್ತೀನಿ. ಈ ಡ್ರಿಂಕಿಂದ ನೀವು ಬ್ಲಡ್ ಪ್ರೆಷರ್ನ ಕೂಡ ಕಡಿಮೆ ಮಾಡ್ಕೊಬಹುದು, ಹಾಗೆ ಸ್ಕಿನ್ ಕೂಡ ಗ್ಲೋ ಮಾಡ್ಕೊಬಹುದು. ಇದ್ರ ಜೊತೆ ಮೇನಾಗಿ ಹೊಟ್ಟೆ ಸೊಂಟದ ಸುತ್ತಳತೆಗಳು ಕಡಿಮೆ ಆಗಿಬಿಡುತ್ತೆ. ಸುತ್ತಳತೆ ಮೀನ್ಸ್ ಇಂಚ್ ಲಾಸ್ ಆಗತ್ತೆ. ಬ್ಯಾಕ್ bojju, ಹಾಗೆ ಸೈಡ್ bojju, ಹಾಗೆ ಫ್ರಂಟ್ hotte bojju ಇದೆಲ್ಲನೂ ಸುಲಭವಾಗಿ ಫ್ಲಶ್ ಔಟ್ ಆಗುತ್ತೆ ಈ ಡ್ರಿಂಕನ್ನ ನೀವು ಪ್ರತಿದಿನ ಕುಡಿಯೋದ್ರಿಂದ. ವಿಡಿಯೋ ಇಷ್ಟ ಆಗ್ತಿದ್ರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching guys. Love you all. Bye.